ನಮಸ್ತೆ, UK27 Kannada ನ್ಯೂಸ್ಗೆ ಸ್ವಾಗತ. ಯುವ ವಕೀಲ ಸಂತೋಷ್ ಪಾಟೀಲ್ ಹತ್ಯೆ ಮಾಡಿದ ಆರೋಪಿಗಳನ್ನು ಕೋರ್ಟ್ಗೆ ಹಾಜರುಪಡಿಸಿದ ರಾಯಬಾಗ ಪೊಲೀಸರು. ರಾಯಬಾಗ ತಾಲೂಕಿನ ಸವಸುದ್ದಿ ಗ್ರಾಮದ ಸಂತೋಷ್ ಪಾಟೀಲ್ನ ಕೆಲವು ದಿನಗಳ ಹಿಂದೆ ಅಪಹರಣವಾಗಿತ್ತು. ಕಳೆದ 45 ದಿನಗಳಿಂದ ಹುಡುಕಾಟದಲ್ಲಿದ್ದಂತಹ ರಾಯಬಾಗ ಪೊಲೀಸರು ಐದು ಜನ ಆರೋಪಿಗಳನ್ನು ಬಂಧಿಸಿ ಜೈಲಿಗಟ್ಟಿದ್ದಾರೆ. ಈ ಹತ್ಯೆಯಲ್ಲಿ A3 ಆರೋಪಿ ರಾಯಭಾಗ ತಾಲೂಕಿನ ಬೀರ್ನಾಳ್ ಗ್ರಾಮದ ಕಿರಣ್ ಕೆಂಪವಾಡಿ ಎಂಬ ಆರೋಪಿಯನ್ನ ಬಂಧಿಸಿ ಇಂದು ರಾಯಬಾಗ ಕೋರ್ಟ್ಗೆ ಹಾಜರುಪಡಿಸಿದ್ದಾರೆ. ಇನ್ನುಳಿದ ಮುಖ್ಯ ಆರೋಪಿಗಳಿಗಾಗಿ ಪೊಲೀಸರು ಹುಡುಕಾಟ ನಡೆಸಿದ್ದಾರೆ. ಮುಖ್ಯ ಆರೋಪಿಗಳನ್ನ ಬಂಧಿಸುವವರೆಗೂ ನಾವು ನ್ಯಾಯಾಲಯ ಪ್ರವೇಶ ಮಾಡುವುದಿಲ್ಲ ಎಂದು ವಕೀಲರು ಪ್ರತಿಭಟನೆ ನಡೆಸಿದ್ದಾರೆ.
SP Patil ಮತ್ ಭರತೇಶ್ ಕೋಳಿ ಅವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿವ್ರಿ ನಾವು. ಅವ್ರ ವಕೀಲರು ಅದಾರಿ. SP Patil ಅನ್ನೋ ಸೀನಿಯರ್ ವಕೀಲ್ರಿ, ಜೂನಿಯರ್ ವಕೀಲ್ ಏನೈತಿ ಭರತೇಶ್ ಕೋಳಿ ಇವ್ರದಾರಿ. ಇವ್ರ ಮೇಲೆ ಕಂಪ್ಲೇಂಟ್ ಕೊಟ್ಟಿವ್ರಿ ನಾವು. ಅವ್ರ ಏನೋ ಮಾಡಿ ಇಮಿಡಿಯೇಟ್ಲಿ ಅವ್ರ ಮಾತ್ರ ಜೀವಾವಧಿ ಶಿಕ್ಷೆ ಕೊಡ್ಬೇಕಂತ ನಿಮ್ಮಲ್ಲಿ ದಯವಿಟ್ಟು ವಿನಂತಿ ಮಾಡಿ ಕೇಳ್ಕೊತೀನ್ರಿ ನಾ. ಅಂದಾಗ ನನ್ನ ಗಂಡ ನನಗ ಗಂಡಗ ಆತ್ಮ ಶಾಂತಿ ಸಿಗ್ಲಿ ಅಂತ ಕೇಳ್ಕೊತೇನ್ರಿ ನಾ ಅಷ್ಟೇ, ಮತ್ತೇನಿಲ್ಲ. ಈಗ ಒಂದ್ ವರ್ಷದ ಮಗ ಐತ್ರಿ, ಮದ್ವೆ ಆಗಿ 2 ವರ್ಷ. ನಾವ್ ಏನ್ ಮಾಡ್ಬೇಕ್ರಿ ಸರ್? ಹಿಂಗ ಮಾಡ್ರ ಸೀನಿಯರ್ ವಕೀಲ್ಗಳಿಗೆ ಹಿಂಗ ರಕ್ಷಣೆ ಇಲ್ಲ ಅಂದ್ರ ಸಾಮಾನ್ಯ ಪ್ರಜೆಗಳ ಪರಿಸ್ಥಿತಿ ಏನಾಗಬಾರ್ದ್ರಿ? ಅದನ್ನ ಒಂದ್ ಸ್ವಲ್ಪ ವಿಚಾರ ಮಾಡ್ಬೇಕ್ರಲ್ಲ ರೀ.
ಈಗ ಅವ್ರ ಕಡೆ ಹೋಗ್ತಿದ್ರು ಅಥವಾ ಬೇರೆ ಕಡೆ ಹೋಗ್ತಿದ್ರು ಇವ್ರು?
ಇವ್ರ ಒಡೆಯರ್ ವಕೀಲ್ ಕೈಯಾಗ ಕಲ್ಯಾಕ್ ಹೋಗಿದ್ರಿ.
ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರು ಏನ್?